ಹಾಯ್ ಹಲೋ ಎಲ್ರಿಗೂ ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಬನ್ನಿ, ನಾನು ಇವಾಗ ನಮ್ಮ ಅಣ್ಣರ ಮನೆ ಹತ್ರ ಹೋಗ್ತಾಯಿದ್ದೀನಿ. ಸರ್ಪ್ರೈಸ್ ಏನು ವಿಷಯ ಅಂತ ಅಂದರೆ ಫಂಕ್ಷನ್ ಇದೆ. ಏನು ಫಂಕ್ಷನ್ ನೋಡೋಣ ಹೇಳಿ ನೀವೇ. ಇವರು ನಮ್ಮ ಅತ್ತಿಗೆ ನೋಡಿ ಆಚೆ ನಿಂತಿದ್ದಾರೆ. ಇವ್ರು ನಮ್ಮ ಅಣ್ಣ, ಇವ್ರ ಮನೆಯದೇ ಫಂಕ್ಷನ್ನು, ಅದಕ್ಕೇ ಬೆಂಗಳೂರಿಂದ ಊರಿಗೆ ಬಂದಿರೋದು. ನೋಡಿ, ಇದು ಅವ್ರದ್ದು ಮನೆ, ತುಂಬ ಚೆನ್ನಾಗಿದೆ. ಚಿಕ್ಕದಾಗಿದ್ದರೂ ಚೊಕ್ಕವಾಗಿ ಸೂಪರಾಗಿ ಮನೆ ಕಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಅದು ಆ ಕಡೆ ರೂಮು, ಇದು ಈ ಕಡೆ ರೂಮು, ಇದು ಹಾಲು, ಅದು ಪಕ್ಕದಲ್ಲಿ ದೇವ್ರ ಮನೆ. ನಾವಿವಾಗ ನೋಡಿ, ಇದು ನಮ್ಮ ಅಜ್ಜಿ ನೆಂಟರೆಲ್ಲ ಸೇರ್ಕೊಂಡಿದ್ದಾರೆ, ರೆಡಿ ಮಾಡ್ತಾಯಿದ್ದಾರೆ. ಸಂಜೆ ಪೂಜೆ ಹೋಮ ಇದೆ, ಹೋಮಕ್ಕೋಸ್ಕರ ರೆಡಿ ಮಾಡ್ತಾಯಿದ್ದಾರೆಲ್ಲ. ನಾನು ನಮ್ಮ ಅಕ್ಕ ಸೇರ್ಕೊಂಡು ನೋಡಿ ಲಕ್ಷ್ಮಿ ರೆಡಿ ಮಾಡಿದ್ವಿ ದೇವ್ರ ಮನೇಲಿ. ಮಹಾಲಕ್ಷ್ಮಿ ಸೂಪರಾಗಿ ಬಂದಿದೆ. ಸೀರೆ ಎಲ್ಲ ಉಡ್ಸಿ ನಾವೇ ರೆಡಿ ಮಾಡಿದ್ವಿ, ನಾನು ನನ್ನ ನಮ್ಮಕ್ಕ. ಇದನ್ನು ಬಂದಿದ್ದರು ಅವರು ರೆಡಿ ಮಾಡ್ಕೋತಾಯಿದ್ರು ಐನೋರು. ನೋಡಿ ಪೂಜೆಗೆಲ್ಲ ಅವ್ರಿಗೂ ಬೇರೆ ರೆಡಿ ಮಾಡ್ಕೋತಾ ಇದ್ದಾರೆ. ಹಾಗೇ ಆಚೆ ಊಟ ಎಲ್ಲ ರೆಡಿ ಆಗ್ತಾಯಿದೆ ನೋಡಿ. ಬೆಳಗ್ಗೆಗೆ ಸಂಜೆ ಊಟನೂ ಇಲ್ಲೇ ಇತ್ತು ನಮಗೆ, ಬೆಳಗ್ಗೆ ಊಟನೂ ಎಲ್ಲದಕ್ಕೂ ರೆಡಿ ಮಾಡ್ಕೋತಾ ಇದ್ದಾರೆ ನೋಡಿ. ಹೊಸ ಮನೆ ನೋಡಿ ಫುಲ್ ರೆಡಿ ಆಗಿದೆ. ಅಲ್ಲೇ ಪೂಜೆ ಸ್ಟಾರ್ಟ್ ಆಗಿದೆ. ಸಂಜೆ ಪೂಜೆ ಸಂಜೆ ಪೂಜೆ ಸ್ಟಾರ್ಟ್ ಆಗಿದೆ ನೋಡಿ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇಬ್ಬರು ಮಕ್ಕಳು ಕೂತಿದ್ದಾರೆ ಪೂಜೆಗೆ, ಪೂಜೆ ಮಾಡ್ತಾಯಿದ್ದಾರೆ. ಐನೂರು ನೆಂಟರು ಇನ್ನೂ ಯಾರು ಅಷ್ಟೊಂದು ಜನ ಬಂದಿಲ್ಲ, ಸಂಜೆ ಅಲ್ವಾ, ಎಲ್ಲ ಬೆಳಗ್ಗೆ ಬರ್ತಾರೆ. ಸಂಜೆ ಪೂಜೆನೇ ಸ್ಟಾರ್ಟ್ ಆಗಿದೆ. ಗುರುಪ್ರವೇಶ ಅಂದರೆ ಗೊತ್ತಲ್ವಾ, ಏನು ಫಂಕ್ಷನ್ ಅಂತ ಹೇಳಿರಲಿಲ್ಲ ಅವಾಗಿಂದ ನಿಮಗೆ. ಗುರುಪ್ರವೇಶ ನೋಡಿ ಪೂಜೆ ಎಲ್ಲ ಮುಗೀತು. ಇವಾಗ ಹೋಮ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಮುತ್ತೈದೆಯರ ಕೈಲಿಂದ ಸ್ಟಾರ್ಟ್ ಮಾಡಿಸ್ತಾರೆ. ಬೆಂಕಿ ಕೊಂಡಕ್ಕೆ ಪೂಜೆ ಮಾಡಿಸಿ ಮುತ್ತೈದೆ ಕೈಲಿಂದನೇ ಅಗ್ನಿ ಸ್ಪರ್ಶ ಮಾಡಿ, ಅಗ್ನಿ ಸ್ಪರ್ಶ ಆದಮೇಲೆ ಹಸಿರು ಕುಂಕುಮ ಮುತ್ತೈದೆಯರು ತೊಗೊಂಡು ಹೋಮ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಹೋಮ ಸ್ಟಾರ್ಟ್ ಆಯಿತು ಇವಾಗ. ಅವರು ನಮ್ಮಕ್ಕ ಇಬ್ಬರು, ಇನ್ನೊಬ್ಬರು ಅದಕ್ಕೆ ಆಗಬೇಕು ಅವರು. ಇವಾಗ ಹೋಮ ಸ್ಟಾರ್ಟ್ ಆಗಿದೆ ನೋಡಿ. ಹೋಮ ಎಲ್ಲ ಇನ್ನೇನು ಹತ್ತತ್ರ ಮುಗೀತು. ಹೋಮ ಎಲ್ಲ ಮುಗೀತು. ಪೂಜೆ ಇನ್ನೇನು ಹತ್ತತ್ರ ಬಂದಿದೆ ಆಲೇನೆ. ನೈಟ್ ಅಲ್ಲೇ ಟ್ವೆಲ್ ಓ ಕ್ಲಾಕ್ ಆಗಿದೆ. ಹತ್ತತ್ರ ಪೂಜೆ ಎಲ್ಲ ಮುಗೀತು. ಲಾಸ್ಟ್ ಪೂಜೆ ಇದು. ಹೋಮ ಎಲ್ಲ ಮುಗೀತಲ್ಲ, ಹೋಮದ್ದು ಮೂರು ಸುತ್ತಾಕಿ ಅದು ಪೂರಿ ಕೊಟ್ಟಿರ್ತಾರೆ, ಅದನ್ನು ಹೋಮ ಕುಂಡಕ್ಕೆ ಹಾಕಿ ಅದು ಪೂಜೆನ ಕಂಪ್ಲೀಟು ಮಾಡ್ತಾರೆ. ನೆಕ್ಸ್ಟು ಆಚೆ ಅನ್ನ ಎಲ್ಲ ಇಟ್ಟು ಪೂಜೆ ಮಾಡಿ ಬೂದು ಗುಂಬಳಕಾಯಿನ ಒಡೆಸ್ತಾರೆ ನೋಡಿ. ಅದಕ್ಕೆ ಪೂಜೆ ಮಾಡ್ತಾಯಿದ್ದಾರೆ ಅಣ್ಣ ಅದಕ್ಕೆ. ತುಂಬ ಶಾಸ್ತ್ರಗಳಿದ್ದಾವೆ, ನಮಗೇನೂ ಗೊತ್ತಿಲ್ಲ ನೋಡಿ. ತುಂಬ ತಿಳ್ಕೊಳ್ಳೋದು ತುಂಬ ಇದೆ ನಾವು ಕೂಡ. ನಾನು ತುಂಬ ದಿನ ಆಯಿತು ಈ ಥರ ಫಸ್ಟ್ ಟೈಮು ಫಸ್ಟ್ ಸ್ಟಾರ್ಟಿಂಗಿಂದನೇ ಎಲ್ಲ ಫಂಕ್ಷನ್ ಅಟೆಂಡ್ ಮಾಡಿ. ನೋಡಿ, ಇವಾಗ ಬೂದು ಗುಂಬಳಕಾಯಿ ಹೊಡೆಯೋದಕ್ಕೆ ಫಸ್ಟು ಮನೆ ಬಾಗಿಲಿಗೆಲ್ಲ ಪೂಜೆ ಮಾಡಿ ಆಮೇಲೆ ಬೂದು ಗುಂಬಳಕಾಯಿನ ಒಡೆಸ್ತಾರೆ. ನೋಡಿ, ಪೂಜೆ ಮಾಡ್ತಾಯಿದ್ದಾರೆ. ಶಾಸ್ತ್ರಗಳೆಲ್ಲ ತುಂಬ ಚೆನ್ನಾಗಿತ್ತು. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ತುಂಬ ಚೆನ್ನಾಗೆಲ್ಲ ಪೂಜೆ ವಿಧಿವಿಧಾನ ಎಲ್ಲ ಮಾಡ್ತಾಯಿದ್ದಾರೆ. ನೋಡಿ, ನಿಂಬೆಹಣ್ಣ ಯಾವತ್ತೂ ಕಟ್ ಮಾಡಿ, ಈ ಫಂಕ್ಷನ್ ಅಂತಲ್ಲ, ಮನೇಲೂ ಅಷ್ಟೇ ಪೌರ್ಣಮಿ ಹುಣ್ಣಿಮೆ ಇದ್ದಾಗ ನಿಂಬೆಹಣ್ಣ ನಿವುಳಿಸಿ ಯಾವತ್ತೂ ಒಂದೇ ಕೈಯಿಂದ ಆ ಕಡೆ ಈ ಕಡೆ ಇಡಬಾರ್ದು. ಅವ್ರು ಯಾವ ಕಡೆಯಿಂದ ಒಂದು ಕೈ ಕಟ್ ಮಾಡಿದ ಕೈಯಿಂದ ಬಲಗಡೆ ಇಡಬೇಕು, ಬಲಗಡೆ ಕೈಲಿರೋದನ್ನ ಎಡಗಡೆ ಇಡಬೇಕು, ಆ ಥರ ಮಾಡಬೇಕು. ಇವಾಗ ನೋಡಿದ್ರಲ್ವ ಅವ್ರು ಯಾವ ಥರ ಮಾಡಿದ್ರು. ಇದಕ್ಕೆ ಅಂತಲ್ಲ, ಎಲ್ಲದಕ್ಕೂ ಅಷ್ಟೇ ಆ ಥರನೇ ಮಾಡಬೇಕು. ಇವಾಗ ನೆಕ್ಸ್ಟು ಬೂದು ಗುಂಬಳಕಾಯಿನ ನಿವುಳಿಸ್ತಾ ಇದ್ದಾರೆ ಹೊಸ ಮನೆಗೆ. ನೋಡಿ, ಬೂದು ಗುಂಬಳಕಾಯಿನ ನಿವುಳಿಸಿ ಇವಾಗ ಪಟ್ ಅಂತ ಹೊಡಿತಾರೆ. ನೋಡಿ ಹೆಂಗೆ ಹೊಡಿತಾರೆ. ಅದು ಫುಲ್ ಚೂರು ಚೂರು ಆಗಬೇಕು ಹೊಡೆದಿದ ತಕ್ಷಣ, ಆವಾಗ ದೃಷ್ಟಿ ನಿವಾರಣೆ ಬೇಗ ಆಗುತ್ತೆ. ಇವಾಗ ನೋಡಿ ಆಯಿತು, ನಿವಳಿಸಿದೆಲ್ಲ ಪಟ್ ಅನ್ನಂಗೆ ಹೊಡೆದ್ರು ಆಯಿತು. ಇವಾಗ ನಿವಳ್ಸಿ ಹೊಡೆದಿದ್ದೆಲ್ಲ ಆಯಿತು, ಪೂಜೆನೂ ಮುಗೀತು ಹತ್ತತ್ರ. ಇವಾಗ ನೆಕ್ಸ್ಟ್ ಅದನ್ನು ಬೂದು ಗುಂಬಳಕಾಯಿ ಹೊಡೆದಿರ್ತೀವಲ್ವ, ಅದು ದೃಷ್ಟಿ ನಿವಾರಣೆಗೆ ನಾವು ನಿಂಬೆಹಣ್ಣ ಯಾವ ಥರ ಬಾಗಿಲಿಗೆ ಇಡ್ತೀವೋ ಅದನ್ನು ಕೂಡ ಒಡೆದಿರೋದನ್ನ ಆ ಕಡೆ ಈ ಕಡೆ ಬಾಗಿಲಿಗೆ ಇಡಬೇಕು. ಇಟ್ಟಿದ್ದೆಲ್ಲ ಆಯಿತು, ಮನೆ ಕಡೆ ಬಂದ್ವಿ. ನೈಟು ನೈಟು ನಿದ್ದೆ ಮಾಡೋಕ್ಕೆ ಆಗಲಿಲ್ಲ. ನೋಡಿ, ಟ್ವೆಲ್ ಟೂ ಓ ಕ್ಲಾಕ್ ಆಗಿದೆ. ಬೆಳಗ್ಗೆ ತಿರ್ಗಾ ಎದ್ದೇಳಬೇಕಲ್ಲ, ಬೇಗ ಎದ್ದು ರೆಡಿ ಆಗೋಕ್ಕೆ ಬೇಗ ಎದ್ದಿದ್ವಿ. ಇಷ್ಟೊತ್ತಿಗೆ ಆಲೇ ಆರು ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿದ್ದೀವಿ. ನೋಡಿ, ಸಿಕ್ಸ್ ಓ ಕ್ಲಾಕಿಗೆ ಆಲೇ ರೆಡಿಯಾಗಿ ನಾನು, ನಮ್ಮ ಸಿಸ್ಟರ್ ಮತ್ತು ನಮ್ಮ ಮಮ್ಮಿ ಎಲ್ಲರೂ ರೆಡಿಯಾಗಿ ಹೋಗ್ತಾಯಿದ್ದೀವಿ ಅಣ್ಣನ ಮನೆ ಹತ್ರ. ಗುರುಪ್ರವೇಶದ ಇದಿದೆಯಲ್ಲ, ಅದಕ್ಕೆ ಫೈವ್ ತರ್ಟಿಗೆ ಬರೋಕ್ಕೆ ಹೇಳಿದರು, ಆಗಲಿಲ್ಲ, ತುಂಬ ಟೈಮ್ ಆಗೋಯಿತು, ಸಿಕ್ಸ್ ತರ್ಟಿ ಆಗೋಗಿದೆ. ಹೊರ್ಟು ಬಂದ್ವಿ. ಇವಾಗ ನೋಡಿ, ಪೂಜೆಗೆಲ್ಲ ರೆಡಿ ಮಾಡಬೇಕು, ಇನ್ನು ಎಲ್ಲ ಅಲ್ಲಲ್ಲೇ ಇದೆ, ಪೂಜೆಗೇನು ರೆಡಿ ಮಾಡಿಲ್ಲ. ನೈಟ್ ಎಷ್ಟು ಪೂಜೆ ಮುಗ್ದಿತ್ತೋ ಅಷ್ಟೇ ಇದೆ. ಇವಾಗೆಲ್ಲ ಫುಲ್ ಹೂವೆಲ್ಲ ಚೇಂಜ್ ಮಾಡಿ ಮತ್ತೆ ಇವಾಗ ಪೂಜೆ ಇದೆಯಲ್ಲ ಸ್ಟಾರ್ಟ್ ಮಾಡಬೇಕು. ಸೆವೆನ್ ಓ ಕ್ಲಾಕಿಗೆ ಬರ್ತೀವಿ ಅಂತ ಹೇಳಿದ್ದಾರೆ. ನೋಡಿ, ಇವಾಗ ನಾವೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ನೋಡಿ, ಲಕ್ಷ್ಮಿ ನಿನ್ನೆ ಸಂಜೆ ರೆಡಿ ಮಾಡಿದ್ದು. ನಾವು ಹೆಂಗೆ ರೆಡಿ ಮಾಡಿದ್ವಿ ಅಷ್ಟೇ ಫ್ರೆಶ್ಶಾಗಿ ಕಾಣಿಸ್ತಾ ಇದೆ, ಮಹಾಲಕ್ಷ್ಮಿ ಥರ. ನಾವೊಂದಂಗೆ ಸೆಲ್ಫಿ ತೊಗೊಂಡು ನೆಕ್ಸ್ಟ್ ಎಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಇದೆಲ್ಲ ಆಯಿತು.
ದೇವತಾಭ್ಯೋ ನಮಃ. ವನದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ.
ಗಂಗೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ವಿ.
ನಾನಾವಿಧ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ.
ಆಯ್ನವ್ರು ಕೂಡ ಬಂದಿದ್ರು.
ಎರಡು ರೆಡಿ ಎತ್ಕೊಳ್ಳಿ.
ಫಸ್ಟ್ ಪೂಜೆನೇ ಬರ್ತಿದ್ದಂಗೆ ಗಂಗೆ ಪೂಜೆಗೆ ರೆಡಿ ಮಾಡೋಕ್ಕೆ ಹೇಳಿದರು, ಮಾಡಿದ್ವಿ ಅಷ್ಟರಲ್ಲಿ. ನೋಡಿ, ಗಂಗೆ ಪೂಜೆ ಮಾಡಿಸ್ತಾ ಇದ್ದಾರೆ.
ಶುಭ ಮುಹೂರ್ತ ಏ ಮೂಗ್ದಾರ ಹಿಡ್ಕೊಂಡು ಹೇಳಿಲ್ಲ ಬರ್ತದೆ.
ಅದು ಬಿಡ್ಬೇಡ. ಮೂಗ್ದಾಗಕ್ಕೆ ಹಗ್ಗ ಹಾಕಿರ ಸುಮ್ಮನೆ ಇಲ್ಲ.
ಅವನಿಗೆ ರೂಢಿ ಇಲ್ಲ, ನೀನು ಹೋಗ್ಬೇಕು. ಬೇವಿಟ್ಟಿನ ಹಸು ಮೇವು ಕೊಡಿ. ಒಳಗಡೆ ಮೇವಿಟ್ಟಿನ ಹಸು ಮೇವು ಕೊಡಿ.
ಬಲ್ಗಲಿಕ್ಕೊಳ್ಳೋಣ.
ಹೋಗಿ ಸೈಡ್ ಇದು ಇಷ್ಟೇ ಟೂರ್ನಮೆಂಟ್ ನೋಡಿ.
ನೋಡಿ, ಪೂಜೆ ಎಲ್ಲ ಅಲ್ಪ ಸ್ವಲ್ಪ ಎಲ್ಲ ಮುಗೀತು. ಇವಾಗ ಹಾಲು ಉಕ್ಸಕ್ಕೆ ಇಟ್ಟಿದ್ದೀವಿ ಹಾಲನ್ನ. ಹಾಲು ಉಕ್ಕಿದ ತಕ್ಷಣ ನೆಕ್ಸ್ಟ್ ಪೂಜೆ ಇವಾಗ ಸ್ಟಾರ್ಟ್ ಆಗ್ತಿದೆ.
ಪ್ರಚೋದಯಾತ್.
ಹಾಲು ಉಕ್ಸಿದೆಲ್ಲ ಆಯಿತು.
ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ರಾಹುವೇ ಕೇತವೇ ನಮಃ.
ಇವಾಗ ಮಹಾಮಂಗಳಾರತಿ ಪೂಜೆ ಸ್ಟಾರ್ಟ್ ಆಗಿದೆ, ಬನ್ನಿ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ನಮಃ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಒಳಗಡೆ ದೇವ್ರ ಮನೆಗೆ ಭೂತಾನಾಥಾಮಯಾಪಕ್ವಶ್ರಿಯಂ ಬಾಗಿಲಿಗೆ ವಿಶ್ವಸೀದ ಗಣಪತೆ ಗಣೇಶ ಬ್ರಹ್ಮ ಪ್ರಥಮಂ ಚ ವೀರ
ಬಾ.
ಧಾರಯಾಮಿ. ಪುಷ್ಪಾಣಿ ಸಮರ್ಪಯಾಮಿ. ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟಾಗ ಅಕ್ಷತೆ ಹೂವು ಹಾಕ್ಬಿಟ್ಟು ನಮಸ್ಕಾರ ದೇವ್ರ ನಮಸ್ಕಾರ. ಯೋ ವೇದ ಬ್ರಹ್ಮಣೋ ವೇದಾಂತ್ಯ ತಸ್ಮೈ ಚ ಬ್ರಹ್ಮ ಚ ಬ್ರಹ್ಮ ಚಾಯತ್ಯೇತಂ ಪ್ರಜಾಂ ದದಃ.
ಬಾ.
ವೇದೋಕ್ತಮಂತ್ರ ಪುಷ್ಪಾಣಿ ಸಮರ್ಪಯಾಮಿ.
ಪೂಜೆ ಎಲ್ಲ ಮುಗೀತು, ಮನೆ ಕಡೆ ಬಂದ್ವಿ. ಟೈಮ್ ಆಗಿತ್ತು, ಬೆಂಗಳೂರಿಗೆ ಹೊರಡೋಣ ಅಂದ್ಬಿಟ್ಟು. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೋಡಿ, ಬೆಂಗಳೂರು ಕಡೆ ಹೊರಟ್ವಿ. ಬೇಗ ಹೋಗಿ ನನ್ನ ಚಾನಲ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Bye friends.